ನನ್ನ ಹೆಸರು ಜಲಜಾಕ್ಷಿ ದಾನಗೇರಿ, ಜೋಯಿಡಾ ತಾಲೂಕು ಗುಂದ ಗ್ರಾಮದ ಬೆಡ್ಸ್ಗೆದ್ದೆಯಿಂದ. ಎಲ್ಲರಿಗೂ ನನ್ನ ನಮಸ್ಕಾರ. ಈ ದಿನ ನಾನು ಕಾಯಿಗರಿಗೆಯನ್ನು ಮಾಡ್ತಾಯಿದ್ದೇನೆ. ಅದಕ್ಕೆ ಬೇಕಾಗುವ ಸಾಮಾನು ಒಂದು ಒಂದು ಬೌಲು ಕಾಯಿ ತುರಿ ನುಣ್ಣಗೆ ರುಬ್ಬಿದ್ದು, ಎರಡು ಬೌಲು ಅಕ್ಕಿ ಹಿಟ್ಟು, ಸ್ವಲ್ಪ ಬೆಲ್ಲ, ಸ್ವಲ್ಪ ಉಪ್ಪು, ನೀರು, ಹಾಗೆ ಕರಿಯಲು ಎಣ್ಣೆ. ಈಗ ಶುರು ಮಾಡೋಣ. ಮೊದಲಿಗೆ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು, ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಬೆಲ್ಲ ಹಾಕೋದೇನಕ್ಕೆ ಅಂದರೆ ಸ್ವಲ್ಪ ಕಲರ್ ಬರಲಿಕ್ಕೆ ಸ್ವಲ್ಪ ಬೆಲ್ಲ, ಆಮೇಲೆ ಸ್ವಲ್ಪ ಎಣ್ಣೆ, ಒಂದು ಸ್ಪೂನ್ ಎಣ್ಣೆ. ಇದನ್ನೆಲ್ಲ ಮೊದಲಿಗೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಕೈಯಲ್ಲಿ ಹಿಡಿದ್ರೆ ಒಂದು ಉಂಡೆ ಥರ ಆಗಬೇಕು. ಹೀಗೆ ಮಾಡಿದರೆ ಉಂಡೆ ಥರ ಆಗಬೇಕು. ಈಗ ಗ್ಯಾಸ್ ಹಚ್ಕೋಬೇಕು. ಆಮೇಲೆ ಎರಡು ಬೌಲು ಹಿಟ್ಟಿಗೆ ಒಂದೂವರೆ ಬೌಲು ನೀರು. ಇದು ಚೆನ್ನಾಗಿ ಕುದಿಬೇಕು. ಇದು ನಮ್ಮಲ್ಲಿ ಯಾರಾದರೂ ನೆಂಟರು ದಿಢೀರಂತ ಬಂದರೆ ದಿಢೀರಂತ ಮಾಡೋ ಕಜ್ಜಾಯ ಅಂದರೆ ಇದು ಕಾಯಿಗಾರಿಗೆ ಅಂತ ನಾವು ಮಾಡೋದು. ನೀರು ಚೆನ್ನಾಗಿ ಬಿಸಿಯಾಗಿದೆ. ಈಗ ಇದಕ್ಕೆ ಹಾಕೋಣ. ನೋಡ್ಕೊಂಡು ಹಾಕಿದ್ರಾಯ್ತು ನೀರು ಎಷ್ಟು ಬೇಕು ಅಂತ.
ಇದನ್ನು ಚೆನ್ನಾಗಿ ಕಲಸಿ, ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ, ಚೆನ್ನಾಗಿ ಅಂಟು ಬರೋ ಥರ ಕಲಸಬೇಕು. ಬಿಸಿ ಇದೆ, ಸ್ವಲ್ಪ ತಣ್ಣಗಾದ ಮೇಲೆ ಕೈಯಿಂದ ತಿಕ್ಕಿ ತಿಕ್ಕಿ ಕಲಸ್ಕೊಂಡು ಕಲಸ್ಕೋಬೇಕು. ಇದನ್ನು ಚೆನ್ನಾಗಿ ಕೈಯಲ್ಲಿ ಈ ಥರ ತಿಕ್ಕಿ ತಿಕ್ಕಿ ಕಲಸಬೇಕು. ಚೆನ್ನಾಗಿ ಚೆನ್ನಾಗಿ ಅಂಟು ಬರೋ ತನಕ ಕಲಸಬೇಕು. ಇವಾಗ ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯೋ ತನಕ ತಟ್ಕೊಳ್ಳೋಣ. ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ತಟ್ಕೋಬೇಕು. ಚೆನ್ನಾಗಿ ತಟ್ಕೊಂಡು ಈ ಥರ ಇರಬೇಕು. ಇಷ್ಟು ಇಷ್ಟು ದಪ್ಪ ಇದ್ದರೆ ಸಾಕು. ಎಣ್ಣೆ ಕಾದಿದೆ, ಹಾಕಿದ್ದೀನಿ. ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ, ಕಾಯಿಗರಿಗೆ ಚೆನ್ನಾಗಿ ಬಂದಿದೆ. ತಿರ್ಸಿ ಹಾಕುವ. ಹಿಟ್ಟು ಚೆನ್ನಾಗಿ ಬಿಸಿ ನೀರು ಹಾಕಿ ಕಲಸಿದ್ರಿಂದ ಬೆಂದಿದ್ದರಿಂದ ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಎರಡೂ ಬದಿನೂ ಚೆನ್ನಾಗಿ ಕಲರ್ ಬರೋ ತನಕ ಬೇಯಿಸಿ ತೆಗೆದಿಟ್ಕೊಳ್ಳೋಣ. ಇನ್ನೊಂದು ತೋರಿಸ್ತೀನಿ. ಹೀಗೆ ತಟ್ಕೋಬೇಕು, ಚೆನ್ನಾಗಿ ತಟ್ಕೋಬೇಕು. ಇಷ್ಟು ದಪ್ಪಿದ್ರೆ ಸಾಕು, ಬಿಡ್ತೀನಿ. ಇದು ಮಕ್ಕಳಿಗೆ ಪೇಟೆ ತಿಂಡಿ ಕೊಡುವುದಕ್ಕಿಂತ ಈ ಥರ ಮನೆಯಲ್ಲೇ ಅಕ್ಕಿದೆಲ್ಲ ಮಾಡಿ ಎಣ್ಣೆಲಿ ಕರೆದ್ರೂ ಏನು ತೊಂದರೆ ಇಲ್ಲ, ಮನೆಯಲ್ಲೇ ಮಾಡಿದ್ದ ತಿಂಡಿ ಕೊಟ್ಟರೆ ತುಂಬಾ ಒಳ್ಳೆಯದು. ಅದು ನಾವು ಮನೆಯಲ್ಲೇ ಮಾಡಿದ ತೆಂಗಿನೆಣ್ಣೆಯಲ್ಲೇ ಕರೆದು ಮಾಡಿದ್ದಿದ್ದು, ಏನು ಏನಕ್ಕೂ ಹಾನಿ ಇಲ್ಲ.
ಈಗ ಅಕ್ಕಿ ಹಿಟ್ಟಿನ ಕಾಯಿಗಾರಿಗೆ ರೆಡಿಯಾಗಿದೆ, ಗರಿಗರಿಯಾಗಿ ಬಿಸಿ ಬಿಸಿಯಾಗಿದೆ. ಇದನ್ನು ಚಟ್ನಿ ಜೊತೆಯೂ ತಿನ್ನಬಹುದು, ಸಾಂಬಾರು ಜೊತೆಯೂ ತಿನ್ನಬಹುದು, ಆಮೇಲೆ ಬೆಲ್ಲ ತುಪ್ಪವನ್ನು ಹಚ್ಕೊಂಡು ತಿನ್ನಬಹುದು. ಈ ರೀತಿಯ ಹಳ್ಳಿಯ ಸ್ವಾದ, ಮಲೆನಾಡ ಸ್ವಾದ ನಮಗೆಲ್ಲ ತಿಳಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಆನಂತರ ನಮಗೆ ಮಲೆನಾಡ ಸ್ವಾದದಲ್ಲಿ ಬಗೆ ಬಗೆಯ ತಿಂಡಿಗಳು ತಿಳಿಸಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳು. ನಾವು ಮಾಡಿ ತೋರಿಸಿದ್ದೇವೆ, ನೀವು ತಿಂದು ಸವಿ ನೋಡಿರಿ. ಧನ್ಯವಾದಗಳು.